ಸ್ಟೂಡೆಂಟ್ಸ್, ಈ ದಿನ ಎನ್ ಎಮ್ ಎಮ್ ಎಸ್ನ ಇನ್ನೊಂದು ಜಿ ಮ್ಯಾಟ್ನ ಇನ್ನೊಂದು ವಿಧವಾದ ಲೆಟರ್ ಮ್ಯಾಟ್ರಿಕ್ಸ್, ಅಂದರೆ ಅಕ್ಷರಗಳ ಮಾತೃಕೆಗಳ ಬಗ್ಗೆ ಹೋಗೋಣ. ಇಲ್ಲಿ ಎ ಇಂದ ಝೆಡ್ವರೆಗೂ ಕೋಡಿಂಗ್ ಡಿಕೋಡಿಂಗ್ನಲ್ಲಿ ಎ ಇಂದ ಝೆಡ್ವರೆಗೂ ಹೆಂಗೆ ನಂಬರ್ ನೆನ್ಪಿಟ್ಕೊಂಡಿದ್ರು, ಇಲ್ಲೂ ಅದೇ ಥರ ನೆನ್ಪಿಟ್ಕೊಂಡಿದ್ರು ಭಾಳ ಬೆಸ್ಟು. ಕೆಲವೊಮ್ಮೆ sometime letter skip one letter two letters ಇದ್ದಾಗ ನೆನ್ಪಿಟ್ಕೊಂಡು ಹೇಳ್ಬೋದು. ಆದರೂ ನನ್ನ ಸಲಹೆ ಏನಪ್ಪ ಅಂತಂದರೆ ನಂಬರಿಂಗ್ ಮಾಡ್ಕೊಂಡ್ರೆ you will get you will easily get answer. ಓಕೆನಾ? ಏನು ಬಿ ಎಷ್ಟನೇ ಲೆಟರ್ ಅಂತ ಈಗ ಹೇಳ್ತೀನಿ ನೋಡೋಣ. ಬಿ ಎಷ್ಟನೇ letter?
Two.
Second. D four.
Four.
G
Seven.
ನೋಡಿ ಹೇಳಿ seven.
Seven.
Okay. H
Eight. Eight.
next J M
Ten. Thirteen.
N P.
Fourteen. Sixteen.
ಈಗ ಅಲ್ಲಿ ನೋಡಿದ ತಕ್ಷಣ ಪ್ಯಾಟರ್ನ್ ಗೊತ್ತಾಗ್ತಾ ಇದೆ, ಅಲ್ಲಿ ನೋಡಿದ ತಕ್ಷಣ ಪ್ಯಾಟರ್ನ್ ಗೊತ್ತಾಗ್ತಾ ಇದೆ. ಸೊ ಇಲ್ಲಿ ಟೂ ಪ್ಲಸ್ ಟೂ ಫೋರ್, ಆಮೇಲೆ ಫೋರ್ ಪ್ಲಸ್ ತ್ರೀ ಸೆವೆನ್. ಯಾಕೆ ಬೇಕು ಅಂತ ಗೊತ್ತಾಗ್ತಿದೆಯಲ್ಲ. Next eight plus two ten, ten plus three thirteen. ಹಾಗಾದ್ರೆ ಇಲ್ಲಿ ಫೋರ್ಟೀನ್ ಪ್ಲಸ್ ಟು ಸಿಕ್ಸ್ಟೀನ್, ಸಿಕ್ಸ್ಟೀನಿಗೆ ಏನು ಆ್ಯಡ್ ಮಾಡೋಣ?
Three. Three.
ತ್ರೀನ ಆ್ಯಡ್ ಮಾಡೋಣ. ತ್ರೀ ಆ್ಯಡ್ ಮಾಡಿದ್ರೆ ನೈನ್ಟೀನ್. ನೈನ್ಟೀನ್ತ್ ಲೆಟ್ರ್ ಯಾವುದು ಅಂತ ನೀನು ನೋಡಬೇಕು. ಯಾವುದಪ್ಪ ನೈನ್ಟೀನ್ತ್ ಲೆಟ್ರ್?
S.
ಹಾಗಾದರೆ Nineteenth letter S ನಿಮ್ಗೆ ಈಗಾಗಲೇ ಗೊತ್ತಿದೆ.
S.
ಹಾಗಾದರೆ nineteenth letter S, S is the right. S is S, <laughs> no ಅಲ್ಲ, ಎಸ್ ಸರಿಯಾಗಿದೆ. ಓಕೆನಾ? ಹಾಗಾದರೆ ಅಕ್ಷರಗಳ ಮಾತೃಕೆ ನಿಮಗೆ ಸುಲಭ ಅನಿಸುತ್ತೆ. ಸೇಮ್ ನಂಬರ್ ಮ್ಯಾಟ್ರಿಕ್ಸ್ ಥರನೇ ಇದು ಲೆಟರ್ ಮ್ಯಾಟ್ರಿಕ್ಸ್. ಹಾಗಾದ್ರೆ ಎರಡನೇ ಪ್ರಾಬ್ಲಮ್ ಹೋಗೋಣ ಇದರಲ್ಲಿ. ಓಕೆ, ನೆಕ್ಸ್ಟ್ ಪ್ರಾಬ್ಲಮ್ ಹೋಗೋಣ. ಓಕೆ ಡಿಯರ್ ಸ್ಟೂಡೆಂಟ್ಸ್, ಇಲ್ಲಿ ಎರಡನೇ ಪ್ರಾಬ್ಲಮ್ ನಾವು ಹೋಗ್ತಾ ಇದ್ದೀವಿ ಲೆಟರ್ ಮ್ಯಾಟ್ರಿಕ್ಸಲ್ಲಿ. ಲೆಟರ್ ಮ್ಯಾಟ್ರಿಕ್ಸಲ್ಲಿ ಈಗ ಕೊಟ್ಟಿರ್ತಕ್ಕಂಥ ಅಕ್ಷರಗಳಿಗೆ ನಾವು ನಂಬರನ್ನು ಕೊಟ್ಕೊಳ್ಳೋಣ. ಅರ್ಥ ಆಗ್ತಿದೆಯಾ? ಸೊ ಓ ಎಷ್ಟನೇ letter?
Fifteen.
Fifteenth letter. W ಎಷ್ಟನೇ letter?
Twenty-three.
Twenty three. S
Nineteen. Nineteen.
nineteen. H
Eight.
eight. K
Eleven. Eleven.
F
Six.
next G seven.
Seven. Seven.
M question mark, M ಇಲ್ಲ ಎಮ್ ತರ್ಟೀನ್, ಇಲ್ಲಿ ಕ್ವಶನ್ ಮಾರ್ಕ್ ಇದೆ.
Thirteen.
ಹೆಂಗೆ ನೀನು ನಂಬರ್ ಮ್ಯಾಟ್ರಿಕ್ಸಲ್ಲಿ ಎಲ್ಲ ಬಾರಿನೂ ಅಡ್ಡ ಸಾಲಿನಷ್ಟೇ ನೋಡಲ್ಲ, ಕಂಬ ಸಾಲಿನಲ್ಲೂ ನೋಡ್ತೀಯೋ, ಇಲ್ಲೂ ಕೂಡ ನಾನು ಕಂಬ ಸಾಲಿನಲ್ಲಿ ನೋಡಬೇಕಾದ ಅನಿವಾರ್ಯತೆ ಉಂಟಾಗುತ್ತೆ. ಯಾಕೆ ಅಂತಂದರೆ ಇಲ್ಲಿ ಹಿಂಗೆ ಹುಡುಕಿದಾಗ ನನಗೇನೋ ರಿಲೇಷನ್ಶಿಪ್ ಕಾಣ್ತಿಲ್ಲ. ಫಿಫ್ಟೀನು ಟ್ವೆಂಟಿ ತ್ರೀ ನೈನ್ಟೀನ್ ಬರ್ತಾ ಇದೆ, ಏಯ್ಟು ಲೆವೆನ್ ಸಿಕ್ಸ್ ಹಿಂಗೆ ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ. ಇರಲಿ, ಅದರಲ್ಲೂ ಹಂಗೇನು ಇರಬಾರ್ದು ಅಂತ ಏನಿಲ್ಲ. ಬೇಕಿದ್ರೆ ಒಂದ್ಸರಿ ಪ್ಲಸ್ ಒಂದ್ಸರಿ ಮೈನಸ್ ಆಗ್ಬೋದು, ಆಗಲ್ಲ ಅಂತ ನಾನು ಹೇಳಲ್ಲ. ಆದರೆ ಇಲ್ಲೊಂದು ರಿಲೇಷನ್ಶಿಪ್ ನನಗೆ ಕಂಬ ಸಾಲಿನಲ್ಲಿ ಈಸಿಯಾಗಿ ಸಿಗ್ತಾ ಇದೆ. ನೋಡಿದೆ ಹೇಗೆ ಅಂತಂದರೆ ಫಿಫ್ಟೀನ್ ಮೈನಸ್ ಏಯ್ಟ್ ಮಾಡಿದಾಗ ನನಗೆ ಸೆವೆನ್ ಸಿಗ್ತಾ ಇದೆ. Seventh letter is G. ಅದೇ ಥರ ನೈನ್ಟೀನ್ ಮೈನಸ್ ಸಿಕ್ಸ್ ಮಾಡಿದಾಗ Thirteen so thirteen letter is.
Thirteen.
ಹಾಗಾದ್ರೆ ಇಲ್ಲಿ ಏನು ಮಾಡೋಣ? ನಮ್ಗೆ ಆನ್ಸರ್ ಕಂಡುಹಿಡಿಯೋಕ್ಕೆ twenty three minus eleven ಮಾಡಿದಾಗ ಎಷ್ಟು ಬರುತ್ತೆ?
Twenty Twelve. Twelve.
Twelve. Twelve letter ಯಾವುದು?
L. L.
L. L ಎಲ್ಲಿದೆ? ಆಪ್ಷನ್ ಬಿ ನಲ್ಲಿ, ಸರಿನಾ? So option B is the right answer. So ನಿಮ್ಮ ಗಮನಕ್ಕಿರಲಿ, ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಇಪ್ಪತ್ತು ಕ್ವಶನ್ ಈ ಕೇಳಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಓಕೆನಾ? ಇದು ಅರ್ಥ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟೇ. ಲೆಟರ್ ಮ್ಯಾಟ್ರಿಕ್ಸ್ ಅಂತಂದರೆ ಸಾಮಾನ್ಯವಾಗಿ ಸುಲಭದ ವಿಧ ಆಗಿರುತ್ತೆ. ನಂಬರ್ ಮ್ಯಾಟ್ರಿಕ್ಸ್ ಹೆಂಗಿದೆಯೋ ಹಂಗೆ ನಂಬರ್ ಮ್ಯಾಟ್ರಿಕ್ಸ್ನ ಇನ್ನೊಂದು ರೂಪ ಅಷ್ಟೇ ಇದು. ಲೆಟರ್ಸ್ ಇರುತ್ತೆ, ಲೆಟರ್ಸಿಗೆ ಒಂಚೂರು ನಂಬರ್ ಹಾಕಿದ್ರೆ ಈಸಿ ಆಗುತ್ತೆ. ಕೆಲವೊಮ್ಮೆ ನೇರವಾಗಿ ಗೊತ್ತಾದರೆ ನೀವು ನೇರವಾಗಿ ಕೂಡ ಆನ್ಸರ್ನ ಇಡ್ಬೋದು. ರಿಸ್ಕ್ ಯಾಕೆ ಅನ್ನಂಗಿದ್ರೆ ನಾನು ಕೋಡಿಂಗ್ ನಂಬರ್ನ ಮಾಡ್ಕೊಂಡು ಮಾಡಿದ್ರೆ ಅನುಕೂಲ ಆಗುತ್ತೆ. ಓಕೆನಾ? ಮುಂದಿನ ಪ್ರಾಬ್ಲಮ್ಗೆ ಹೋಗೋಣ. ಓಕೆ ಡಿಯರ್ ಸ್ಟೂಡೆಂಟ್ಸ್, ಮೂರನೇ ಪ್ರಾಬ್ಲಮಿಗೆ ಬರ್ತಾ ಇದ್ದೀವಿ. ಲೆಟರ್ ಮ್ಯಾಟ್ರಿಕ್ಸೇ ಅಂತ ಅಂದ್ರೂ ಕೂಡ ಇದು ನಂಬರ್ಸು ಕೂಡ ಇದೆ, ನಂಬರ್ಸು ಕೂಡ. ಹಾಗಾಗಿ ನಾವು ಇದನ್ನು ಆಲ್ಫಾ ನ್ಯೂಮರಿಕಲ್ ಮ್ಯಾಟ್ರಿಕ್ಸ್ ಅಂತಲೂ ಕರಿಬೋದು ಬೇಕಿದ್ರೆ. ಯಾಕೆಂದರೆ ಆಲ್ಫಾಬೆಟ್ಸು ಇದೆ ಆ್ಯಂಡ್ ನ್ಯೂಮರಿಕಲ್ಸ್ ಇದೆ, ನಂಬರ್ಸ್ ಇದೆ. ಆಗ ಎಲ್ಲರ ಆಯಿತು, ನನಗಿರ್ತಕ್ಕಂಥ ನನಗೆ ನಂಬರ್ ಬೇಗ ಸಿಗ್ತವೆ. ಓಕೆನಾ? ನಂಬರ್ಸ್ ಬೇಗ ಸಿಕ್ಬಿಡ್ತವೆ. ಯಾಕೆ? ನನಗೆ ಗೊತ್ತು, ಎ ಟು ಝೆಡ್ ನಾನು ಈಗಾಗಲೇ ಕಲ್ತಿದ್ದೀನಿ, ಯಾವ ಲೆಟರ್ ಹೇಳಿದ್ರು ಹೇಳೋದು ಕಲ್ತಿದ್ದೀನಿ. ಹಾಗಾಗಿ ಇಲ್ಲಿ ಫೈವ್ ಇದೆ, ಫೈವ್ನ ಟಚ್ ಮಾಡೋಕೆ ಹೋಗಬೇಡ, ನಂಬರ್ ಕೊಟ್ಟಿದ್ದಾರೆ ಅಂತ ಲೆಟರ್ಸ್. ಡಿಗೆ ನಂಬರಿಂಗ್ ಮಾಡ್ತಾರೆ. What is D? ಏನು?
Four.
Four. T twenty.
Twenty. Twenty.
T twenty ಭಾಳ ಈಸಿಯಾಗಿ ನೆನಪಿರುತ್ತೆ ಅಂತ ಭಾವಿಸ್ತೀನಿ. ಎಲ್ ಎಷ್ಟನೇ letter?
Twelve. Twelve. Twelve.
Twelfth. Two already ಇದೆ. X twenty seven already ಇದೆ.
Twenty four. Twenty four.
ಸಿ
Three. Three.
ನೋಡಿ ಎಷ್ಟು ಚೆನ್ನಾಗಿದೆ, ನೋಡಿದ ತಕ್ಷಣ ಗೊತ್ತಾಗ್ತಾ ಇದೆ. ಅಂತಂದರೆ ಫೈವ್ ಇದೆ, ಫೋರ್ ಇದೆ, ಟ್ವೆಂಟಿ ಇದೆ. ನನಗೆ ನಂಬರ್ಸ್ ಮಲ್ಟಿಪ್ಲಿಕೇಶನ್ ತುಂಬ ಚೆನ್ನಾಗಿ ಗೊತ್ತು ಅಥವಾ ಟೇಬಲ್ಸ್ ಚೆನ್ನಾಗಿ ಗೊತ್ತು ಅಂದರೆ ಫೈವ್ ಫೋರ್ ಝ Twenty.
Twenty.
ಮತ್ತೆ ಇಲ್ಲಿ ನಾನು ಮತ್ತೊಂದು ಸರಿ ಬರೆಯೋ ಅವಶ್ಯಕತೆ ಇಲ್ಲ ಅಂತ ಬರೆಯೋ ಅಂದ್ಕೊಂತೀನಿ ನಾನು. Five four ಝ twenty. Second one twelve two ಇದೆ, twelve two ಝ twenty Four.
Twenty seven. Twenty four.
ಹಾಗಾದರೆ ಮೂರನೇದು ಏನಾಗಬೇಕು?
Seven three Twenty one.
Seven three ಝ twenty one. ಯಾವುದು twenty first letter?
U.
Twenty first letter U.
U.
ಎಲ್ಲಿದೆ? ಆಪ್ಷನ್ ಡಿನಲ್ಲಿದೆ.
D.
So this is the answer. ಓಕೆನಾ? ಬೋತ್ ಕಾಂಬಿನೇಷನ್ ಕೊಟ್ಟಿರ್ತಾರೆ, ಲೆಟರ್ಸ್ ಇರುತ್ತೆ, ನಂಬರ್ಸ್ ಇರುತ್ತೆ. ಒಂದು ಸೆಕೆಂಡ್ ನಿಮಗೆ ಕನ್ಫರ್ಮ್ ಮಾಡ್ತಾ ಇದ್ದೀನಿ, ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಹೇಳಿರ್ತಕ್ಕಂಥ ಪ್ರಶ್ನೆ. ನಾನು ಎಲ್ಲ ಥರದ ಉದಾಹರಣೆಗಳನ್ನು ಕೊಟ್ಟಿದ್ದೀನಿ. ಅಲ್ಲಿ ಕಳೆದ ವರ್ಷ ಕೇಳಿರೋನು ಹಾಗೂ ನಿಮ್ಮ ನಿಮಗೆ ಕೊಟ್ಟಿರ್ತಕ್ಕಂಥ ಸ್ಪರ್ಧಾ ಯಶಸ್ಸು ಬುಕ್ಕಲ್ಲಿರ್ತಕ್ಕಂಥ ಪ್ರಾಬ್ಲಮ್ ಸಮಸ್ಯೆಗಳನ್ನ ಅವನ್ನು ಕೂಡ ಬಿಡಿಸಿದ್ದೀನಿ. ಇದು ಈ ರೀತಿಯಾಗಿ ನಾವು ಬಿಡಿಸಬೇಕು, ಸುಲಭ ಇರುತ್ತೆ, ಸುಲಭ ಇರುತ್ತೆ. ಹಾಗಾಗಿ ಪರೀಕ್ಷೆಯಲ್ಲಿ ತಪ್ಪು ಮಾಡ್ದಲೆ ಸರಿಯಾದ ಉತ್ತರಗಳನ್ನು ಆರಿಸಿ ಬರೀಬೇಕು. ಓಕೆನಾ? ಸೊ ಇಲ್ಲಿಗೆ ಅಕ್ಷರಗಳ ಮಾತೃಕೆ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಇಲ್ಲಿಗೆ ಎಂಡ್ ಮಾಡೋಣ. Thank you.